ಅಖಂಡಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾ ಕಸ್ತೂರಿಯವರ ಸ್ಮರಣೋತ್ಸವದ ನಿಮಿತ್ತ ಈ ಕೃತಿಗಳ ಲೋಕಾರ್ಪಣೆಯ ಶುಭಾವಸರದಲ್ಲಿ ನಮ್ಮೊಡನಿರುವ HMT ಸಂಸ್ಥೆಯ ಮುಖ್ಯಸ್ಥರಾಗಿದ್ದವರು ಮತ್ತು ಈಗ ಬೆಂಗಳೂರು ಭಾರತೀಯ ವಿದ್ಯಾಭವನದ ಮುಖ್ಯಸ್ಥರು ಆಗಿದ್ದ ಶ್ರೀ ಎನ್ ರಾಮಾನುಜ ಅವರೇ, ಆಕಾಶವಾಣಿಯ ಉಪನಿರ್ದೇಶಕರಾದ ಉಮೇಶ್ ಅವರೇ, ಲೇಖಕರು ಕವಿಗಳಾದ ಕೆ.ಸಿ. ಶಿವಪ್ಪನವರೇ ಮತ್ತು ಬರಹಗಾರರು ಚಿಂತಕರು ಆದ ಬೇಲೂರು ರಾಮಮೂರ್ತಿ ಅವರೇ, ವಾಗ್ಮಿಗಳು ತರಬೇತಾರಾದ YB Gundu Rao ಅವರೇ ಮತ್ತು ಲೇಖಕರು ವಾಗ್ಮಿಗಳಾದ ಕೃಷ್ಣೇಗೌಡ್ರೆ, ರಾಜಾರಾಮ್ ಅವರೇ, ಎಲ್ಲ ಉಪಸ್ಥಿತ ಗಣ್ಯಮಾನ್ಯರೇ, ಆತ್ಮೀಯರೇ, ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಲ್ಲಿಗೆ ಬಂದ ಕೂಡಲೇ ರಾಜಾರಾಮ್ ಅವರು ಒಂದು ಮಾತು ಹೇಳಿದ್ರು, ಇಷ್ಟೆಲ್ಲ ಜನ ಕಸ್ತೂರಿಯವರ ನೆನಪಿನ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು ನನಗೆ ಒಂದು ರೀತಿ ಎಕ್ಸೈಟ್ಮೆಂಟ್ ಆಗಿದೆ ಹಾಗೆ ಅಂತೇಳಿ. ಅವರೀಗ ಭೌತಿಕವಾಗಿ ನಮ್ಮ ನಡುವೆ ಇಲ್ಲ, ಆದರೆ ಅವರು ಕೊಟ್ಟಿರುವಂತಹ ಕೊಡುಗೆ ಅಪಾರವಾದಂತಹದ್ದು. ಅವರು ಸುದೀರ್ಘವಾದ ಜೀವನವನ್ನ ನಡೆಸಿದಂತಹವರು. ಅವರ ಮೂಲ ಜನ್ಮಸ್ಥಾನ ಕೇರಳ ಅವ್ರದ್ದು. ಕಸ್ತೂರಿ ರಂಗನಾಥ್ ನಾರಾಯಣ ಶರ್ಮಾ ಅನ್ನುವುದು ಪೂರ್ಣ ಹೆಸರು. ಅವರು ಹುಟ್ಟುತ್ತಲೇ ವಿಶೇಷವಾಗಿ 6 ಬೆರಳುಗಳಿರುತ್ತೆ ಅವರಿಗೆ. ಸಾಮಾನ್ಯವಾಗಿ 6 ಬೆರಳು ಹುಟ್ಟಿದ್ರೆ ಅವರಿಗೆ ಬಹಳ ಮನೆಗೂ ಪುಣ್ಯ, ಅವ್ರಿಗೂ ಬಹಳ ಅದೃಷ್ಟವಂತರು ಅಂತ ಕರೀತಾರೆ. ಆದರೆ ಅವ್ರ ಅರ್ಜಿಗೆ ಏನು 6 ಬೆಟ್ಟು ಹುಟ್ಟು ಅನಿಷ್ಟ ಆಯ್ತಲ್ಲ ಅಂತೇಳಿ ಅನ್ಸುತ್ತೆ. ಅವ್ರು ಅದನ್ನ ಆ 2 ಬೆರಳುಗಳನ್ನ ಅವರೇ ಕಟ್ ಮಾಡ್ತಾರೆ, ತೆಗಿತಾರೆ. ಆಗ ಬಹಳ ದಿವಸ ಆದ್ಮೇಲೆ ಗೊತ್ತಾದ್ಮೇಲೆ ಅದನ್ನ ಕಸ್ತೂರಿಯವರು ಹೇಳಿದ್ದು ಸಿಸೇರಿಯನ್ ಆಪರೇಷನ್ ಮಾಡಿದ ನೋವು ಅಂತ ಹೇಳಿ ಆಗ್ಲೂ ನಗೆ ಆಡಿಸ್ತಿದ್ರು ಅಂತ ಮಾತನ್ನ ಹೇಳ್ತಾರೆ. ಉಳಿದದ್ದೇ ಒಂದು ದೊಡ್ಡ ರಾಮಾಯಣ ನಂದು ಹಾಗೆ ಅಂತ ಹೇಳ್ತಾರೆ. ಕಿರಿಯ ವಯಸ್ಸಿನಲ್ಲೇ ತಂದೆಯವರು ತೀರ್ಕೋತಾರೆ. ತಾಯಿಯವರ ಒಡವೆಗಳನ್ನೆಲ್ಲ ಮಾರಿ ಅವರನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಅವರು ಪ್ರತಿ ಸಾರಿ ಪರೀಕ್ಷೆನಲ್ಲಿ ಎಲ್ಲಾ ಪರೀಕ್ಷೆಗಳಲ್ಲೂ ಪದಕಗಳು ಬರ್ತಿರುತ್ತೆ, ಆದರೆ ಮೊದಲನೇ ಸ್ಥಾನ ಬರ್ತಾ ಇರಲ್ಲ. ಪದಕ ಬರ್ತಿರುತ್ತೆ, ಮೊದಲನೇ ಸ್ಥಾನ ಬರ್ತಿಲ್ಲ. ಅವ್ರು ತಮಾಷೆಗೆ ಹೇಳ್ತಾರೆ, ಆರು ಬೆರಳಿದ್ರೆ ಮೊದಲನೇ ಸ್ಥಾನ ಬರ್ತಿತ್ತು, ಅಮ್ಮ ತೆಗೆದ್ರಿಂದ ಮೊದಲನೇ ಸ್ಥಾನಗಳು ತಪ್ಪಾಯ್ತು ಹಾಗೆ ಅಂತೇಳಿ. ಅವರು ಡಿಸೆಂಬರ್ 25 ಕ್ರಿಸ್ಮಸ್ ದಿವಸದಿಂದನೇ ಹುಟ್ಟಿದವರು. ಅವ್ರ ಮಾತೆ ಅವ್ರು ಹೇಳುವಾಗ ತಮ್ಮ ಆತ್ಮಕಥೆಯನ್ನು ಪ್ರಸ್ತಾಪಿಸುವ ಮೋಹ ಮಾತು ಸ್ಮರಿಸುವುದು ಅವರ ಮಾತುಗಳಿದು. ಈ ಬಾರಿ 1890 ಕ್ರಿಸ್ಮಸ್ ದಿನ ನಾನು ಭಗವಂತನ ಉಸಿರನ್ನು ಒಳಗೆ ಸೇರಿ ಸೆಳೆದುಕೊಂಡೆ. ಬಾಬಾ ಹೇಳುತ್ತಾರೆ, ಮನುಷ್ಯ ಹುಟ್ಟು, ಸಾಯಿಬಾಬಾ ಅವರ ಶಿಷ್ಯರಾಗಿದ್ದಂಥವರು, ಮತ್ತೆ ಹುಟ್ಟದಿರುವುದು ಹೇಗೆ ಎಂದು ಕಲಿಯುವುದಕ್ಕೆ ಮನುಷ್ಯ ಜನ್ಮವನ್ನು ಕೊಡ್ತಾನೆ ಅಂತ, ಮತ್ತೆ ಹುಟ್ಟದೇ ಇರೋದು ಹೇಗೆ ಅಂತ ಹೇಳಿ. ನನ್ನ ಹಿಂದಿನ ಎಲ್ಲ ಜನ್ಮಗಳಲ್ಲೂ ಈ ರಹಸ್ಯ ನನಗೆ ದಕ್ಕದೆ ನಾನು ವಂಚಿತನಾಗಿದ್ದೆ. ಆದುದರಿಂದಲೇ ನಾನು ಮತ್ತೆ ಶಾಲೆಗೆ ಮಣ್ಣು ಹೊತ್ತೆ ಅವಿಧಾನದಿಂದ ಹೀಗೆ ಮುಂದೆ ಹೇಳ್ತಾ ಹೋಗ್ತಾರೆ. ಅವರು ಕಾನೂನು ಪದವಿ ಪಡೆದಿದ್ರು, ಹಿಸ್ಟ್ರಿಯಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಆಗಿತ್ತು. ಮೈಸೂರಿನಲ್ಲಿ ಮೊದಲು ಅವ್ರು ಬಂದಾಗ ಕಷ್ಟ ಆದರೂ ಕೂಡ ಬನ್ಮಯ್ಯ ಕಾಲೇಜಿನಲ್ಲಿ ಫಸ್ಟ್ ಅವ್ರಿಗೆ ಶಿಕ್ಷಕರ ವೃತ್ತಿ ಸಿಗುತ್ತೆ. ಆನಂತರ ಮಹಾರಾಜಾಸ್ ಕಾಲೇಜಿನಲ್ಲಿ, ಆನಂತರ ಮೈಸೂರು ವಿಶ್ವವಿದ್ಯಾನಿಲಯ ದಾವಣಗೆರೆಯಲ್ಲಿ ಇಂಟರ್ಮೀಡಿಯೇಟ್ ಕಾಲೇಜಿನ ಪ್ರಾಂಶುಪಾಲರಾಗಿ ನೇಮಕ ಕೊಡ್ತಾರೆ. ಅವರೊಂದು ಅವರೇ ಮಾತು ಹೇಳ್ತಾರೆ, ಅವರು ಸ್ವಭಾವತಃ ತಮ್ಮನ್ನು ಸೋಮಾರಿ ಎಂದು ಭಾವಿಸುವ ಕಸ್ತೂರಿ ತಮಗೆ ಇದನ್ನು ಮೂಡಿಸಲು ಆಗಾಗ ತಿವಿದು ಎಚ್ಚರಿಸುತ್ತಿದ್ದವರು ಅವರ ಆಪ್ತ ಗೆಳೆಯ ಕುವೆಂಪು ಅನ್ನುತ್ತಾರೆ. ಸೋಂಬೇರಿಯಾಗಿದೆ, ಹಸಿರಾಗಿ ಕೆಲಸ ಮಾಡು ಅಂತೇಳಿ. ಅವರ ಕಿರಿಯ ಮತ್ತೊಬ್ಬ ಸ್ನೇಹಿತರು ಜಿ.ಎಸ್. ಶಿವರುದ್ರಪ್ಪನವರು ಕೂಡ ಆಗಿದ್ರು. ಮೈಸೂರಿನಲ್ಲಿ ಇವಾಗ ರಾಮಕೃಷ್ಣ ಆಶ್ರಮ ಏನಿದೆ, ಅವ್ರ ಬಾಲ್ಯದ ಗೆಳೆಯನಾಗಿದ್ದಂತಹ ಗೋಪಾಲ್ ಮಾದೇಶ ಅಂತನ್ನುವರು ರಾಮಕೃಷ್ಣ ಆಶ್ರಮಕ್ಕೆ ಸಿದ್ದೇಶ್ವರಾನಂದರಾಗಿ ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸಿದ ಮೇಲೆ ಒಂದು ದಿವಸ ಅವ್ರ ಮನೆ ಬಂದು ಬಾಗಿಲು ಕೊಡ್ತಾರೆ. ಕಸ್ತೂರಿ ಅವ್ರು ಏನು ಅಂತ ನೋಡಿದ್ರೆ ಅವ್ರು ಬಂದು ನಿಂತಿರ್ತಾರೆ, ಇಲ್ಲೊಂದು ಆಶ್ರಮ ಸ್ಥಾಪಿಸ್ಬೇಕು ಬಾ ಅಂತೇಳಿ. ಮೈಸೂರಿನ ರಾಮಕೃಷ್ಣ ಆಶ್ರಮದ ಸ್ಥಾಪಕದಲ್ಲಿ ಕಸ್ತೂರಿಯವರ ಪಾತ್ರವೂ ಕೂಡ ಬಹಳ ಮುಖ್ಯವಾಗಿದೆ ಅಂತ ಅನ್ನೋದು ಗಮನಿಸಬೇಕಾದಂತಹದ್ದು. ಅಲ್ಲಿ ಕಾರ್ಯದರ್ಶಿಗಳಾಗಿ ಕೂಡ ಹಲವಾರು ವರ್ಷಗಳ ಕೆಲಸ ಮಾಡ್ತಾರೆ. ಅವರು ಬರಹಗಾರರು, ಪ್ರಾಧ್ಯಾಪಕರು, ಪತ್ರಕರ್ತರು ಆಗಿದ್ದಂಥವ್ರು. ಅವರ ಮಗ ಅಗಲಿದ ಸಂದರ್ಭದಲ್ಲಿ ಸಾಯಿಬಾಬಾ ಅವರ ಭೇಟಿ ಆಗುತ್ತೆ, ಸಾಂತ್ವನ ಹೇಳ್ತಾರೆ. ಅವರ ಸೂಚನೆಯಂತೆ ಅವರ ಜೀವನ ಚರಿತ್ರೆ ಸತ್ಯಂ ಶಿವಂ ಸುಂದರಂ ಅನ್ನುವ ಸಂಪುಟಗಳನ್ನ ಬರೀತಾರೆ. ಹಾಗೆ ಬಾಬಾ ಅವರ ಸೂಚನೆಯಂತೆ ಆಕಾಶವಾಣಿಯಲ್ಲಿ ಕೂಡ ಅವರು ಕೆಲಸ ಮಾಡ್ತಾರೆ.
ಮೈಸೂರಿನಲ್ಲಿ ಗೋಪಾಲ್ ಸ್ವಾಮಿಯವರ ಬಾನುಲಿಯನ್ನು ಪ್ರಾರಂಭ ಮಾಡಿದ್ರೆ ಅಲ್ಲಿ ಆಕಾಶವಾಣಿಯಲ್ಲಿ ಕೆಲಸ ಮಾಡಿ ಆಕಾಶವಾಣಿಯನ್ನ ಹೆಸರನ್ನು ಕೊಟ್ಟಂತಹವರು ಕಸ್ತೂರಿಯವರು ಅಂತಕ್ಕಂತಹ ಮಾತು ಕೂಡ ಇದೆ. ಪುಟ್ಟಪರ್ತಿಯ ಸನಾತನ ಸಾರಥಿ ಮಾಸಪತ್ರಿಕೆಯ ಎಡಿಟರ್ ಆಗಿ ಕೆಲಸ ಮಾಡ್ತಾರೆ. ಕೊನೆ koravanji ನಿಯತಕಾಲಿಕೆಗೆ ಲೇಖನಗಳನ್ನ ಮತ್ತು ಆರ್.ಕೆ. ಲಕ್ಷ್ಮಣರವರಿಂದ ಇಲ್ಲಿ ನೀವು ಚಿತ್ರಗಳನ್ನು ನೀಡಿದ್ರೆ ಅವ್ರ ಮುಖಾಂತರ ಅಂತಹ ಚಿತ್ರಗಳನ್ನ ಬರೆಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಚಕ್ರತೀರ್ಥ, ಅನರ್ಥಕೋಶ, ವ್ಯಂಗ್ಯ, ವಿಡಂಬನೆ, ಧ್ವನ್ಯಾರ್ಥ ಇವೆಲ್ಲ ಅವರ ಮುಖ್ಯವಾದ ಸಂಗತಿಗಳು. ಗಗ್ಗಯ್ಯನ ಗಡಿಬಿಡಿ, ವರಪರೀಕ್ಷೆ ಇವೆಲ್ಲ ಹಾಸ್ಯ ನಾಟಕಗಳು. ಮತ್ತು ಅವರು ಮೂರ್ತಿಕಾಲ ರಾಯರ ಸಮಕಾಲೀನರಾಗಿದ್ದಂಥವರು, ಅವರ ಪ್ರಶಂಸೆಗೆ ಒಳಗಾದಂಥವರು. ವಿಶೇಷ ಅಂತಂದ್ರೆ ಇದೇ ವೇದಿಕೆಯಲ್ಲಿ ಎ.ಎನ್. ಮೂರ್ತಿ ರಾಯರಿಗೆ ಚನ್ವೀರ್ ಕಣಿಯವರ ಉಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಆಗಿತ್ತು. ಎ.ಎನ್. ಮೂರ್ತಿ ರಾಯರಿಗೆ ಸನ್ಮಾನ ಆದಂತಹ ವೇದಿಕೆಯಲ್ಲೇ ಕಸ್ತೂರಿಯವರ ಕೃತಿಗಳು ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಕೂಡ ಒಂದು ವಿಶೇಷವಾದಂತಹ ಸಂಗತಿ. ಅವರ ಕವನ ಸಂಕಲನಗಳು, ಗದ್ಯ ಗ್ರಂಥಗಳೆಲ್ಲ ಇದೆ. ಅಸಾಧಾರಣ ಒಬ್ಬ ಸಿದ್ಧಪುರುಷರವರು ಮತ್ತು ಅವರು ಕಲಾವಿದರು ಕೂಡ ಆಗಿದ್ರು. ಅವರ ನಾಟಕಗಳನ್ನ ಅವರೇ ಅಭಿನಯಿಸಿ ಕರ್ನಾಟಕ ತುಂಬಾ ಪ್ರದರ್ಶನ ಮಾಡಿಕೊಂಡ ಉಂಟು. ಬಟ್ ವಿಕ್ಟರ್ ಹ್ಯೂಗರ್ನ ಲೆಸ್ ಮಿಸರಬಲ್ಸ್ ಅನ್ನೋ ಕೃತಿಯನ್ನ ನೊಂದಜೀವಿ ಅಂತ ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಅಲ್ಲಿ ನಾಯಕ ಜಿ.ಎನ್. ವಾಲ್ಟಿನ್ ತುಂಬಾ ಕಷ್ಟದಿಂದನೇ ಜೀವನವನ್ನ ಸಾಗಿಸ್ತಾನೆ. ಒಬ್ಬರು ಬಿಷಪ್ ಅವ್ರನ್ನ ರಕ್ಷಣೆ ಮಾಡ್ತಾರೆ, ಕೊನೆಯ ತನಕನೂ ಕಷ್ಟದಲ್ಲೇ ಇರ್ತಾನೆ. ಆಗೆಲ್ಲರೂ ಕೇಳದ್ದೇನು అంటే ಹಾಸ್ಯ ಬರಹಗಾರರಾದಂತಹ ಕಸ್ತೂರಿಯವರು ಇದನ್ಯಾಕೆ ಅನುವಾದ ಮಾಡೋಕ್ ಹೋದ್ರು, ಬೇರೆ ಮಾಡ್ಬೋದಲ್ಲ ಹಾಗೆ ಅಂತೇಳಿ. ಅವ್ರು ಹೇಳುವಂತ ಮಾತು ತಂದುಕೊಟ್ಟವರು. ಅದೊಂದು ದುಃಖದ ಕಾದಂಬರಿ ಅದು. ಅಂದ್ರೆ ಅವ್ರು ಹೇಳೋದು, ಪ್ರತಿಯೊಬ್ಬ ಮನುಷ್ಯನ ನಗುವಿನ ಹಿಂದೆ ಕೂಡ ಒಂದು ದುಃಖ ಸಂಕಟ ಎಲ್ಲ ಇರುತ್ತೆ. ಅದೆಲ್ಲವನ್ನ ಮರೆತು ನಗುವಿನಲ್ಲಿ ಮನುಷ್ಯರನ್ನ ತೊಡಗಿಸೋದಿದೆಯಲ್ಲ, ಅದೇ ವಿಶೇಷವಾದಂತಹ ಕಲೆ. ಅದಕ್ಕೋಸ್ಕರ ಅದನ್ನೇ ನೊಂದ ಜೀವಿಯನ್ನ ಹೆಸರಿನಲ್ಲಿ ಅದನ್ನ ಅನುವಾದ ಮಾಡ್ತಾರೆ. ಯಾವುದೇ ಒಂದು ನಗುವಿನ ಹಿಂದೆ ಎಷ್ಟು ಸಂಕಟ ಇರುತ್ತೆ, ಬದುಕೆ ಬಯಕಿನ ಕಸ್ತೂರಿ ಅವ್ರ ಜೀವನದಲ್ಲೂ ಕೂಡ ಅಂತ ಅನೇಕ ನೋವನ್ನ ಸಂಕಟವನ್ನ ಅನುಭವಿಸಿದ್ರು ಕೂಡ ಅದು ಯಾವುದನ್ನೂ ಮನಸ್ಸಿಗೆ ಹಚ್ಚಿಕೊಳ್ಳದೆ ಒಬ್ಬರ ಸಹಜೀವಿಯಾಗಿ ಬದುಕಿದಂಥವ್ರು. ಅವರು ಸಾಯಿಬಾಬಾವರ ಒಂದು ಸಂಪರ್ಕ ಸಿಕ್ಕ ಮೇಲೆ ಜೀವನವನ್ನು ಸಾಗಿಸಿದ್ರು. ಅವರ 90ನೇ ವಯಸ್ಸಿನಲ್ಲಿ ಇದೇ ದಿನಾಂಕ ಆಗಸ್ಟ್ 14ರಂದು ನಿಧನರಾದರು. ಆವಾಗ ಪ್ರಶಾಂತಿ ನಿಲಯದಲ್ಲಿ ಅವರಿಗೆ ಶೋಕಾಚರಣೆಯನ್ನು ಮಾಡಿ ಸಾಯಿಬಾಬಾ ಅವರು ಎಲ್ಲ ಸಂಸ್ಥೆಗಳಿಗೂ ಕೂಡ ರಜಾವನ್ನು ಘೋಷಿಸಿ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದು ಒಂದು ವಿಶೇಷವಾದಂತಹ ಸಂಗತಿ.
ಕಸ್ತೂರಿಯವರು ಹುಟ್ಟಿದ್ದು ಕೇರಳದಲ್ಲಿ, ನಡೆದದ್ದು ಕರ್ನಾಟಕದಲ್ಲಿ, ಲೀನವಾದದ್ದು ಆಂಧ್ರ ಪ್ರದೇಶದಲ್ಲಿ. ಇವು ಮೂರು ಅವರ ಜೀವನದ ಮುಖ್ಯವಾದಂಥ ಅಂಶಗಳು. ಮತ್ತು ಅವರ ಬರಹಗಳು, ಕತೆಗಳು. ಅಲ್ಲಿ ಒಂದು ಹುಡುಗನ ಉದಾಹರಣೆಯನ್ನು ಕೊಟ್ಟು, ಪಾಪಚ್ಚಿ ಅಕ್ಕನ ಪಕ್ಕ ಸುಮ್ಮನೆ ಹೊರಗಿರ್ತಾಳೆ, ಒಂದೆರಡು ಸಾರಿ ಬೇಸರ ಆಗಿ ಹುಡುಗನ ಕೈಗೆ ಪುಸ್ತಕ ಕೊಡ್ತಾರೆ. ಆ ಪುಸ್ತಕ ನೋಡಿ ಹುಡುಗ ತೆಗೆದು ಪುಸ್ತಕ ತೆಗೆದು ಎಸ್ಬಿಡ್ತಾನೆ. ಯಾತಕ್ಕೆ ಅಂತಂದ್ರೆ ಚಿತ್ರಗಳೇ ಇಲ್ಲ, ಪುಸ್ತಕ ಏನು ಓದೋದು ಅಂತೇಳಿ ಅಂತ ಅನೇಕ ಬರಹಗಳಿಂದ ಅವರು ಖ್ಯಾತರಾಗಿರ್ತಕ್ಕಂಥವ್ರು. ಇಲ್ಲಿ koravanji kasturi ಏನಿಗೆ ಬಿಡುಗಡೆ ಆಯಿತು, ಅದರ ಅನೇಕ ಅಂತಹ ಹಾಸ್ಯ ಪ್ರಸಂಗಗಳಿದೆ. ಅದರಲ್ಲಿ ಎಲ್ಲ ಮಾತನಾಡೋರೆಲ್ಲ ಇದ್ದಾರೆ. ನಾಯಿಗಳೇ ಎಚ್ಚರಿಕೆ ಅಂತ ಅನ್ನೋದು ಒಂದು ಲೇಖನ. ಅದರಲ್ಲಿ ಅವರೊಂದ್ಸರಿ ರಾಮರಾಯರು ಅಂತ ಅವ್ರ ಸ್ನೇಹಿತರ ಮನೆಗೆ ಹೋಗ್ತಾರೆ. ಹೋದಾಗ ಅವ್ರು ಮಾಮೂಲಿ ಹೋಗ್ತಿರ್ತಾರೆ. ಅವತ್ತು ಹೋದಾಗ ಒಂದು ಬೋರ್ಡ್ ಇರುತ್ತೆ, ನಾಯಿಗಳಿವೆ ಎಚ್ಚರಿಕೆ ಅಂತ. ಎಲ್ಲಾರ ಮನೇಲಿ ಇರುತ್ತಲ್ಲ, ಬಿವೇರ್ ಆಫ್ ಡಾಗ್ಸ್ ಅಂತ ಬೋರ್ಡ್ ಇರುತ್ತೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಯಾವತ್ತೂ ಹಾಕಿಲ್ಲ, ಇವನು ಯಾಕೆ ಇಲ್ಲಿ ಬೋರ್ಡ್ ಹಾಕದ ಅಂತೇಳಿ ಸ್ನೇಹಿತರು ಅವರು. ಸರಿ ಕೂಗ್ತಾರೆ ಭಾಳ ಹೊತ್ತು, ಬಾಗಿಲು ತೆಗಿಯೋದೇ ಇಲ್ಲ. ಕೂಗ್ತಾನೆ ಕೂಗ್ತಾರೆ, ಬಾಗಿಲು ಚಿಟಿಕೆ ಹೊಡಿತಾರೆ. ಅವ್ರು ಮಾಮೂಲಿ ಮನೆಗೆ ಹೋಗ್ತಿದ್ದವ್ರು ಹೋಗ್ಲಿಕ್ಕೆ ಭಯ, ಯಾಕೆ ಬೋರ್ಡ್ ಹಾಕಿದಾರೆ ನಾಯಿಗಳಿವೆ ಅಂತೇಳಿ, ಅದರಿಂದ ಹೋಗ್ಲಿಕ್ಕೆ ಭಯ. ಆದ್ರೆ ಬಾಗಿಲು ತೆಗಿಯೋದೇ ಇಲ್ಲ ಅವರು. ಪಕ್ಕ ಸುತ್ತಮುತ್ತಲಿದ್ದ ಹುಡುಗರು ಎಲ್ಲ ಬಂದು ನೋಡ್ತಾರೆ, ಯಾವ ಮನುಷ್ಯ ಸುಮ್ಮನೆ ಬಂದು ಬಾಗಿಲು ಕೊಡ್ತಾ ಇದ್ದಾನೆ, ಹೋಗ್ತಾ ಇಲ್ಲ ಒಳಗಡೆ ಅಂತ. ಇವ್ರು ಹುಡುಗರ ಕಡೆ ನೋಡ್ತಾರೆ, ಮನೆ ಕಡೆ ನೋಡ್ತಾರೆ, ಬಾಗಿಲು ಮಾತ್ರ ತೆಗಿತಾ ಇಲ್ಲ. ಸುಮಾರು ಹೊತ್ತು ಆದ್ಮೇಲೆ ಅದು ಹಂಚಿನ ಮನೆ ಇರುತ್ತೆ, ಹೊರಗಡೆ ಒಂದು ಕಲ್ಲೆಸೀತಾರೆ. ಆ ಕಲ್ಲಿನ ಶಬ್ದ ಕೇಳಿದ್ಮೇಲೆ ಅವ್ರು ಹೊರಗಡೆ ಬರ್ತಾರೆ. ಆಮೇಲೆ ಇದೇನಪ್ಪ ಇದು, ಇಷ್ಟೊತ್ತು ಕೂಗಿದ್ರು ಬರ್ಲಿಲ್ವಾ ಅಂತ ಅವ್ರು ಹೇಳ್ತಾರೆ. ಇನ್ನೇನೋ ಕೆಲಸ ಮಾಡ್ತಿದ್ದೆ, ಬರ್ಲಿಕ್ಕಾಗ್ಲಿಲ್ಲ ಹಾಗೆ ಅಂತ ಹೇಳ್ತಾರೆ. ಆಮೇಲೆ ಹಂಗೆ ಚರ್ಚೆ ಮಾಡ್ತಾ ಯಾಕೆ ಬೋರ್ಡ್ ಹಾಕ್ತೆ ಅಂತ ಕೇಳ್ತಾರೆ. ಸುಮ್ಮನೆ ವಸೂಲಿಗೆ ಅದಕ್ಕೆ ಇದಕ್ಕೆ ಬರ್ತಾನೆ ಇರ್ತಾರೆ ಜನ, ಅದಕ್ಕೆ ಸುಮ್ಮನೆ ಹೋಗ್ಲಿ ಅಂತೇಳಿ ಅದು ಹಾಕಿದ್ರೆ ಅವ್ರು ಬರಲ್ಲ ಅಂತೇಳಿ ಉಪಾಯ ಮಾಡದೆ ಬೋರ್ಡ್ ಹಾಕ್ತೆ ಹಾಗೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, RCC ಮನೆ ಆಗಿದ್ರು ಸರಿ, ಇದು ಹಂಚಿನ ಮನೆ, ನಾ ಕಲ್ಲೊಡೆದ ಮೇಲೆ ನಿನಗೆ ಯಾರೋ ಕರೀತಾ ಇದ್ದಾರೆ ಅಂತ ಗೊತ್ತಾದ್ದು, ನೀವು ಬಂದವರೆಲ್ಲ ಕಲ್ಲೊಡೆಯಕ್ಕೆ ಹೊಡೆಯಕ್ಕೆ ಶುರು ಮಾಡಿದ್ರೆ ಹಂಚೆಲ್ಲ ಒಡೆಯುತ್ತಲ್ಲ, ಏನ್ ಮಾಡ್ತೀಯ ಅಂತ ಕೇಳ್ತಾರೆ ಅವರು. ಅವ್ರು ಹೌದು ನೀನು ಹೇಳೋದು ಸರಿ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿಗೊಬ್ರು ಒಬ್ಬ ವ್ಯಕ್ತಿ ಬರ್ತಾನೆ, ಬಂದು ಸೀದಾ ಮನೆ ಒಳಗಡೆ ಬರ್ತಾನೆ, ಬಾಗಿಲು ತೆಗ್ದಿರುತ್ತಲ್ಲ. ಆಮೇಲೆ ಅದನ್ನ ಯಾರೊಬ್ರು ನಮ್ಮ ಸ್ನೇಹಿತರು ಕಳಿಸ್ಕೊಟ್ರು, ನೀವು ಲೈಫ್ ಇನ್ಶೂರೆನ್ಸ್ ಎಲ್ಲ ಮಾಡಿಸ್ತೀರಂತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅಂತ. ಆಯ್ತಪ್ಪ ಬಂದದ್ದೇನೋ ಸರಿ, ಒಳಗಡೆ ಬೋರ್ಡ್ ನೋಡ್ಲಿಲ್ವಾ ಅಂತ ಹೇಳ್ತಾರೆ. ನೋಡ್ಕೊಂಡೇ ಬಂದೆ ಹೇಳ್ತಾನೆ ನಾನು, ಒಂದಿಷ್ಟು ಧೈರ್ಯವಾಗಿ ಬಂದಲ್ಲ ಅಂತ ಹೇಳ್ತಾರೆ. ಆ ನಾಯಿಗಳಿಗೆಲ್ಲ ಎದುರು ಕಟ್ಟಿ ಜೀವನ ಮಾಡೋಕ್ಕಾಗುತ್ತೆ ಸರ್ ಅದು ಅಂತ ಹೇಳ್ತಾನೆ. ಆವಾಗ ಬರೀತಾರೆ ಕಸ್ತೂರಿಯವರು, ಹಾಕಿದ್ದಂಥ ಬೋರ್ಡನ್ನ ಆ ಕ್ಷಣದಿಂದ ತೆಗೆದಾಕಿದ್ರು ಅಂತೇಳಿ. ಹಂಗೆ ಇನ್ನೊಂದು ಅಂತಹ ಪ್ರಸಂಗನೇ ಬರುತ್ತೆ, ಕಾಲಭೈರವಿ ಅಂತ ಅನ್ನೋದು. ಅದು ಹೀಗೆ ಒಬ್ಬರು ಮನೆಯವ್ರಿಗೆ ಒಳಗಡೆ ಬೋರ್ಡ್ ಹಾಕಿರ್ತಾರೆ, ಮಕ್ಕಳೆಲ್ಲ ಬಂದು ಕೂಗ್ತಿರ್ತಾರೆ ಬಾಗಿಲು ತೆಗಿಲಿಕ್ಕೆ ಅಂತ. ಅವಾಗ ಒಳಗಡೆಯಿಂದ ಒಂದು ನಾಯಿ ಶಬ್ದ ಮಾಡ್ತಾ ಕಿರ್ಚ್ತಾ ಇರೋ ಶಬ್ದ ಕೇಳುತ್ತೆ. ಅದನ್ನ ಕಾಲಭೈರವಿ ರಾಗದಲ್ಲಿ ಕೂಗ್ತಾ ಇದ್ದೆ ಅಂತ ಅವರೇ ಬರೀತಾರಲ್ಲಿ. ಅವಾಗ ಕೂಗ್ತಾ ಇರ್ತಾರೆ. ಸುಮಾರು ಹೊತ್ತು ಇವರು ಬಾಗಿಲು ತಟ್ಟೋದು, ಅವ್ರು ಕೂಗ್ತಾ ಇರೋದು, ಇವ್ರು ಬಾಗಿಲು ತಟ್ಟೋದು, ಅವ್ರು ಕೂಗ್ತಾ ಇರೋದು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಹುಡುಗರೇ ಮಾತಾಡ್ಕೋತಾರೆ, ಬೊಗಳನ್ನ ಯಾವಾಗಲೂ ಕಚ್ಚಲ್ಲ ಅದು, ಆದರೆ ನಾವು ಹೆದರ್ಕೋಬೇಕಾಗಿಲ್ಲ, ಮನೆ ಒಳಗಡೆ ಹೋಗೋಣ ಅಂತೇಳಿ ಒಳಗಡೆ ಹೋದಾಗ ಗೊತ್ತಾಗುತ್ತೆ ಅರ್ಚ ಇದ್ದದ್ದು ನಾಯಿ ಅಲ್ಲ, ಇವರೇ ಹಾಗೆ ಅಂತೇಳಿ. ಇಂಥ ಸಣ್ಣ ಪುಟ್ಟ ಬರಹಗಳಲ್ಲಿ ಕೂಡ ಕಸ್ತೂರಿಯವರು ವಿಶೇಷವಾದಂತಹ ಒಂದು ಪ್ರಜ್ಞತೆಯಿಂದ ಹೇಳುವಂತಹದ್ದು. ಅವರ ವಚನಗಳು ಸರ್ವಜ್ಞನ ಅದು ಮತ್ತು ಇತರ ಎಲ್ಲ ಕೂಡ ನಮ್ಮೆಲ್ಲ ದೊಡ್ಡ ವಿದ್ವಾಂಸರು ಇಲ್ಲಿ ಮಾತನಾಡೋರಿದ್ದಾರೆ. ವಚನಗಳಲ್ಲಿ ಒಂದು ವಚನ ಹೀಗಿದೆ: ಅಡಿಗೆಯ ರುಚಿಗೆ ಊಟದ ಕೋಣೆಯಲ್ಲಿ ಅಡಿಗಡಿಗಾಡುವ ಆರ್ಭಟವೇ ಸಾಕ್ಷಿ, ಸಂಗೀತದ ರುಚಿಗೆ ಕೇಳುಗರ ಬೇಸರವೇ ಸಾಕ್ಷಿ, ಬೆವರೇ ಸಾಕ್ಷಿ, ಉಪನ್ಯಾಸದ ರುಚಿಗೆ ಕುಂತ ಮಂದಿ ಕರಗಿದುದೇ ಸಾಕ್ಷಿ. ಇವತ್ತು ಹಂಗಾಗಲ್ಲ, ಯಾಕೆಂದ್ರೆ ಅದಕ್ಕೆ ಕೊನೆಗೌಡನ ಕೃಷ್ಣೇಗೌಡನ ಕೊನೆಗೆ ಹಾಕಿಟ್ಟು ರಘುರಾಮ ಹೇಳಿದ್ದಾರೆ. ಬಾಣಸಿನ ಬೆಡಗಿಂಗೆ ಗಾಯಕನ ಭಿನ್ನಾಣಕ್ಕೆ ಕಾರ್ಯದರ್ಶಿಯ ವಂದನೆಗೆ ಕಿವಿ ತೆರೆದು ಮನಸ್ಸೋತು ನಂಬುವ ತಿಳಿಗೇಡಿ ಎಂದು ನಮ್ಮ ಕೊರವಂಜಿಯ ಅಂತನ್ನುವಂತಹ ಅದು ಮಾತಿದೆ. ತ್ರಿಪದಿಗಳಲ್ಲಿ ಹೀಗೆ ಅವ್ರಿಗೆ ಏನೇನು ಸಾಧ್ಯತೆಗಳಿದೆ ಅದರೆಲ್ಲ ಕೃತಿಗಳನ್ನು ರಚನೆ ಮಾಡಿದಂತಹದ್ದು ಕಸ್ತೂರಿಯವರ ವಿಶೇಷವಾದಂತಹದ್ದು. ಇನ್ನೊಂದು ಗಾದೆ ಮಾತಿದೆ, ಜಡ್ಜಿ ವರ ಕೊಟ್ಟರು ಗುಮಾಸ್ತೆ ವರ ಕೊಡಲಲ್ಲ, ಚೋಟುದ್ದ ಲಾಯರಿಗೆ ಆಳುದ್ದ ಗುಮಾಸ್ತೆ, ಕಕ್ಷಿ ಕಣ್ಣೆಲ್ಲ ಸಾಕ್ಷಿ ಮೇಲೆ, ಲಾಯರ ಮೇಲೆ ಲಾಯರು ಬಿದ್ದರೆ ಸತ್ಯ ಹೊರಬೀಳುತ್ತೆ. ಹಿಂಗೆ ನಾಲ್ಕಾರು ಮಾತುಗಳಲ್ಲಿ ಅರ್ಥಪೂರ್ಣವಾದಂತಹ ವಾಸ್ತವ ಸನ್ನಿವೇಶಗಳನ್ನ ಚಿತ್ರಿಸುವಂತಹ ವಿಶೇಷವಾದ ಕಲೆ ಕಸ್ತೂರಿಯವರನ್ನ ಆವರಿಸ್ಕೊಂಡಿತ್ತು ಅಂತಕ್ಕಂತಹದ್ದು ನಮಗೆಲ್ಲ ತಿಳಿದಿರುವಂಥ ಸಂಗತಿ. ಅಂತಹ ಒಬ್ಬ ಹಿರಿಯ ಚೇತನದ ಕುರಿತು ಇವತ್ತು ಹಾಗೆ ಇನ್ನೊಂದು ಸಮರಜ್ಜನ ಪದಗಳು ಅಂತನ್ನೋದ್ರಲ್ಲಿ ಲಂಚ ಬೇಡೆಂದವನ ಸಂಚಯನ ಮಾಡಬೇಕು, ಕಂಚಿ ವರದನು ಕೂಡ ಪೂಜಾರಿಗೆ ಲಂಚ ಕೊಟ್ಟಿಲ್ಲವೇ ಬದುಕಿಹುದು ಸಮರಜ್ಜ. ಹೀಗೆ ಆ ಪ್ರತಿಯೊಂದರಲ್ಲೂ ಕೂಡ ಒಂದು ಹಾಸ್ಯ ಪ್ರಜ್ಞೆಯನ್ನ ತುಂಬಿಸುವಂತಹ, ಆ ಮುಖಾಂತರ ಓದುಗರನ್ನ, ಸ್ನೇಹಿತರನ್ನ ಬಡಿದೆಬ್ಬಿಸುವಂಥ ಕೆಲಸವನ್ನು ಕೂಡ ಕಸ್ತೂರಿಯವರು ಸಮರ್ಥವಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗೆಲ್ಲ ಚೆನ್ನಾಗಿ ತಿಳಿದಿರುವಂಥ ಸಂಗತಿ. ಅಂತಹ ಅವರ ಎರಡು ಕೃತಿಗಳು ಇವತ್ತಿಲ್ಲಿ ಬಿಡುಗಡೆಯಾಗಿದೆ. ಒಂದು koravanji kasturi ಮತ್ತು ನಾ ಕಸ್ತೂರಿಯವರ ಬದುಕು ಬರಹ ಎರಡು ಕೃತಿಗಳೀಗ ಲೋಕಾರ್ಪಣೆಯಾಗಿದೆ. ನಮ್ಮ ನಡುವೆ ಹಿರಿಯ ವಿದ್ವಾಂಸರಿದ್ದಾರೆ, ರಾಮಾನುಜ ಅವರು HMTಯಲ್ಲಿ ಮತ್ತು ಭಾರತೀಯ ವಿದ್ಯಾಭವನದಲ್ಲಿ ಸೇವೆ ಸಲ್ಲಿಸಿ ಸಮರ್ಥವಾಗಿ ಕಾರ್ಯವನ್ನು ನಿರ್ವಹಿಸಿದಂಥವರು. ಉಮೇಶ್ ಅವರು ನಮ್ಮ ಉಪನಿರ್ದೇಶಕರು, ಅವರ ಸಹಯೋಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಶಿವಪ್ಪನವರು ಮುದ್ದುರಾಮನಿಂದ ಪ್ರಖ್ಯಾತರಾಗಿರ್ತಕ್ಕಂಥವ್ರು. ದಿವಸ ಮೈಸೂರು ಮಿತ್ರದಲ್ಲಿ ನಾಗರಾಜರವರ ಲೇಖನ ಅವ್ರ ಬಗ್ಗೆ, ಮುದ್ದುರಾಮನ ಬಗ್ಗೆ ಇದ್ದೇ ಇರುತ್ತೆ. ಹಾಗೆ ನಮ್ಮ ಬೇಲೂರು ರಾಮಮೂರ್ತಿಯವರು ಅದೇ ರೀತಿಯ ವಿಶೇಷ ಸಂಚಿಕೆಗಳನ್ನು ಕೂಡ ತರ್ತಾ ಇದ್ದಾರೆ ಅವರು. ವೈ ವಿ ಗುಂಡೂರಾವ್ ಅವರು, ಅವ್ರನ್ನೆಲ್ಲ ನೀವು ದೂರದರ್ಶನ ನೋಡಿರ್ತೀರಿ. ಅವ್ರು ನೋಡಿದ್ರೆ ನಿಮ್ಗೆ ನಗು ಬರುತ್ತೆ, ಅಷ್ಟು ವಿಶೇಷವಾದಂಥ ವ್ಯಕ್ತಿತ್ವ ಅವರು. ನಮ್ಮ ಕೃಷ್ಣೇಗೌಡರು ಮೈಸೂರಿನವರು, ಅವರು ಕೇವಲ ವಾಗ್ಮಿಗಳು, ಹಾಸ್ಯ ಸಾಹಿತಿಗಳು ಅಷ್ಟೇ ಅಲ್ಲ, ಹಾಸ್ಯದ ಮೂಲಕವಾಗಿ ತಿಳಿ ಹಾಸ್ಯದ ಮುಖಾಂತರ ಎಲ್ಲರೂ ಕೂಡ ತಿಳಿ ಹಾಸ್ಯದ ಮುಖಾಂತರವಾಗಿ ರವಿಯರಾದಂತಹ ಸತ್ಯ ಸಂಗತಿಗಳನ್ನ ಶ್ರೋತೃಗಳ ಮನಸ್ಸಿಗೆ ತಂದು ಆ ಮುಖಾಂತರ ಜೀವನದ ಪರಿವರ್ತನೆಗೆ ಅವಕಾಶ ಕಲ್ಪಿಸುವಂತಹ ಎಲ್ಲ ಹಿರಿಯರು ನಮ್ಮ ನಡುವೆ ಇವತ್ತಿದ್ದಾರೆ. ಅವರೆಲ್ಲ ಮಾತನಾಡ್ತಾ ಇದ್ದಾರೆ. ಆದರೆ ಅನಿವಾರ್ಯವಾಗಿ ತೆರಳಬೇಕಾಗಿರೋದ್ರಿಂದ ಅವ್ರ ಮಾತನ್ನ ನೀವು ಕೇಳಲಿಕ್ಕೆ ನೀವು ಪುಣ್ಯ ಇದೆ, ನಮ್ಗೆ ಅವಕಾಶ ಎಲ್ಲ ತೆರಳಬೇಕಾಗಿದೆ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿರೋರು ನಮ್ಮ ರಾಜಾರಾಮ್ ಅವರು. ಅವರು ನಮ್ಮ ಕಸ್ತೂರಿಯವರ ಮೊಮ್ಮಗ ಅಂತ ಫಸ್ಟ್ ಪರಿಚಯ ಆಗ್ಲಿಲ್ಲ ಅವರು. ನಮ್ಮ ಸಂಸ್ಥೆದು ಶಿವಪ್ಪನವರಿದ್ದಾಗ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವ್ರು ಬೇಸಿಕಲಿ ಒಳ್ಳೆ ಡಿಸೈನರು, ಆರ್ಟಿಸ್ಟು, ಒಳ್ಳೆ ಪ್ರಿಂಟಿಂಗ್ ಇದು. ಅವ್ರ ಪರಿಚಯ ಆದ್ಮೇಲೆ ಎಷ್ಟೋ ಸಾರಿ ನಮಗೆ ಸಾಯಿಬಾಬಾ ಅವರ ಕುರಿತಾದ ಅನೇಕ ಪುಸ್ತಕಗಳನ್ನ ತಂದುಕೊಡ್ತಾ ಇದ್ರು. ಅವ್ರದ್ದು ವಿಶೇಷ ಏನು ಅಂತಂದ್ರೆ, ಯಾವ್ದಾದ್ರು ಒಂದು ಬುಕ್ ಡಿಸೈನ್ ಮಾಡ್ಬೇಕು ಅಂತ ಕೊಟ್ರೆ ಅವ್ರ ಪುಸ್ತಕ ಡಿಸೈನ್ ಮಾಡ್ತಿರಲಿಲ್ಲ, ಅಲ್ಲಿರೋ ಕಂಟೆಂಟ್ ಎಲ್ಲ ಎಡಿಟ್ ಮಾಡ್ತಿದ್ರು, ಎಡಿಟ್ ಮಾಡ್ತಿಲ್ಲ, ರೀರೈಟ್ ಮಾಡ್ತಿದ್ರು. ನಿಜವಾಗಿ ಹೇಳ್ಬೇಕು ಅಂತಂದ್ರೆ ಅಷ್ಟು ಪ್ರತಿಭಾವಂತರು ನಮ್ಮ ರಾಜಾರಾಮ್ ಅವರು. ಅವ್ರು ಬೆಂಗಳೂರಿನಲ್ಲಿದ್ದೀಗ ಮೈಸೂರಿನಲ್ಲಿ ಬಂದು ನೆಲೆಸಿದ್ದಾರೆ. ಅವ್ರ ಜೊತೆ ಅವ್ರ ಶಿಷ್ಯ ಒಬ್ಬ ರವಿ ಅಂತ ಇದ್ದ, ಬಹಳ ಅವರಿಬ್ಬರ ಹೊಂದಾಣಿಕೆ ಬಹಳ ಅನ್ಯೋನ್ಯವಾಗಿದ್ದಂತಹದ್ದು. ರಾಜಾರಾಮ್ ಅವರು ಬಹಳ ಸರಳರು. ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ವಿನಯಶೀಲತೆ ಅಂತ ಅನ್ನೋದು ಅಷ್ಟು ಪ್ರತಿಭಾನ್ವಿತನಲ್ಲೂ ಇರ್ಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದಕ್ಕೆ ನಮ್ಮ ರಾಜಾರಾಮ್ ನೋಡಿದ್ರೆ ಯಾರಿಗಾರು ಕೂಡ ಅರ್ಥವಾಗುತ್ತೆ. ನಿಮ್ಮನ್ನೆಲ್ಲ ನೋಡಿ ಅವ್ರಿಗೆ ಇವತ್ತು ಸಂತೋಷ ಆಗಿದೆ. ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂತಹದ್ದು ಸಂತೋಷ ಸಂಗತಿ ಹಾಗೆ ಅಂತೇಳಿ ನಾವು ಕೊನೆಯಲ್ಲೇ ಮಾತನಾಡ್ಬೇಕಾಯ್ತು. ಅದರ ಒಂದು ಹೋಗ್ಬೇಕಾಗಿದ್ದ ಕಾರಣ, ಎರಡನೇದು ಪುಸ್ತಕ ಬಿಡುಗಡೆ ನಮ್ಮಲ್ಲೇ ಮಾಡಿಸೋದ್ರಿಂದ ಬಿಡುಗಡೆ ಮಾಡ್ತಾರೆ ಮೊದಲು ಮಾತಾಡ್ಬೇಕಲ್ಲ, ಅದಕ್ಕೆ ನಾವು ಮೊದಲು ಮಾತಾಡಿದ್ದೀವಿ ಅಂತೇಳಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಈ ದಿನದ ಈ ಕಾರ್ಯಕ್ರಮ ನಿಮ್ಮೆಲ್ಲರ ಮನಸ್ಸಿಗೆ ಒಂದು ವಿಶೇಷ ಚೇತನವನ್ನ ಉಂಟು ಮಾಡಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ ಭಗವಂತನ ಕೃಪೆ ಎಲ್ರಿಗೂ ಇರಲಿ ಅಂತ ಹಾರೈಸಿ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ.